ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ನಮ್ರತಾ. ಪಾಕ್ ವಿರುದ್ಧ ವಿಶ್ವ ಮಟ್ಟದಲ್ಲಿ ಭಾರತಕ್ಕೆ ಬಹುಪರಾಕ್, ಸಮರ್ಥನೆಗೆ ಸರ್ವಪಕ್ಷ, ಶಶಿ ತರೂರ್ಗೆ ನಾಯಕತ್ವ. ಹತ್ತು ದಿನ ಐದು ದೇಶ, ಉಗ್ರರ ಅಸಲಿ ಮುಖ ರಿವೀಲ್. ಲಾಡೆನ್ ಹತ್ಯೆ, OperationSindoor ಎರಡು ಒಂದೇನಾ? ಇದುವೇ ಈ ಹೊತ್ತಿನ ವಿಶೇಷ ಆಪರೇಷನ್ ಫಾರಿನ್. ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಭಾರತ OperationSindoor ಸೇನಾ ಕಾರ್ಯಾಚರಣೆ ನಡೆಸಿತ್ತು. ಭಾರತದಲ್ಲಿ ದಾಳಿ ನಡೆಸಿ ಅಮಾಯಕರನ್ನ ಕೊಂದಿದ್ದವರಿಗೆ, ನೆರವಾಗಿದ್ದವರಿಗೆ ಭಾರತ ತಕ್ಕ ಪಾಠ ಕಲಿಸಿತ್ತು. ಇದಾದ ಬಳಿಕ ಜಗತ್ತಿನ ಹಲವು ದೇಶಗಳು ಭಾರತವೇ ಮೊದಲು ದಾಳಿ ನಡೆಸಿದೆ ಅನ್ನೋ ರೀತಿ ನಡೆದುಕೊಂಡಿದ್ವು. ಹೀಗಾಗಿ ವಿದೇಶಗಳ ತಪ್ಪು ಕಲ್ಪನೆ ನಿವಾರಿಸಲು ಭಾರತ ಮುಂದಾಗಿದ್ದು ಆಪರೇಷನ್ ಫಾರಿನ್ ಆರಂಭಿಸಿದೆ.
ಏಪ್ರಿಲ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯನ್ನ ಭಾರತೀಯರು ಬಹಳ ವರ್ಷ ಮರೆಯಲಾರರು. ಎರಡು ಸಾವಿರದ ಎಂಟರಲ್ಲಿ ಮುಂಬೈ ಮೇಲೆ ನಡೆದಿದ್ದ ಉಗ್ರರ ದಾಳಿಯನ್ನ ಮರೆಯಲು ಸಾಧ್ಯವಿಲ್ಲವೋ ಅದೇ ರೀತಿ ಈ ಘಟನೆಯನ್ನು ಸಹ ಮರೆಯೋಕೆ ಸಾಧ್ಯವೇ ಇಲ್ಲ. ಇದುವರೆಗೆ ನಡೆದಿದ್ದ ಉಗ್ರರ ದಾಳಿಗಳಲ್ಲಿ ಎಂದಿಗೂ ನಿನ್ನ ಧರ್ಮ ಯಾವುದು, ಜಾತಿ ಯಾವುದು, ಕುಲ ಯಾವುದು, ಪ್ರಾಂತ್ಯ ಯಾವುದು, ನಗರ ಯಾವುದು ಅಂತ ಎಂದಿಗೂ ಉಗ್ರರು ಕೇಳ್ತಾ ಇರಲಿಲ್ಲ. ಭಾರತದಲ್ಲಿ ನಡೆದ ಬಾಂಬ್ ಸ್ಫೋಟಗಳಲ್ಲಿ ಎಲ್ಲ ಧರ್ಮಗಳ ಜನ ಪ್ರಾಣ ಕಳೆದುಕೊಂಡಿದ್ರು. ಮುಂಬೈನಲ್ಲಿ ದಾಳಿ ನಡೆಸಿದ ವೇಳೆಯೂ ಉಗ್ರರು ಮನಸ್ಸೋ ಇಚ್ಛೆ ಗುಂಡು ಹಾರಿಸಿ ಅಮಾಯಕರ ಹತ್ಯೆ ಮಾಡಿದ್ರು. ಇದೇ ಮೊಟ್ಟ ಮೊದಲ ಬಾರಿಗೆ ಧರ್ಮ ಯಾವುದು ಅಂತ ತಿಳಿದುಕೊಂಡು ಕಲ್ಮಾ ಪಠಿಸೋಕೆ ಬರುತ್ತಾ ಇಲ್ವಾ ಅನ್ನೋದನ್ನ ಪಕ್ಕಾ ಮಾಡಿಕೊಂಡು ಉಗ್ರರು ದಾಳಿ ನಡೆಸಿದ್ದಾರೆ. ಪಹಲ್ಗಾಮ್ ಉಗ್ರರ ದಾಳಿ ಭಯೋತ್ಪಾದನೆಯ ಇತಿಹಾಸದಲ್ಲಿಯೇ ಹೊಸ ಅಧ್ಯಾಯ ಶುರು ಮಾಡಿದೆ. ಇದುವರೆಗೆ ಭಯೋತ್ಪಾದಕರಿಗೆ ಧರ್ಮ ಇಲ್ಲ ಅಂತ ಕೆಲವು ಜಾತ್ಯತೀತವಾದಿಗಳು ಅಥವಾ ವ್ಯಾಧಿಗಳು ತಿಪ್ಪೆ ಸಾರಿಸ್ತಿದ್ರು. ಆದ್ರೆ ಭಯೋತ್ಪಾದಕರಿಗೂ ಧರ್ಮ ಇದೆ ಅನ್ನೋದು ಪಹಲ್ಗಾಮ್ ದಾಳಿ ಬಳಿಕ ರುಜುವಾತಾಗಿದೆ. ಅಲ್ಲದೆ ತಮ್ಮ ಗಂಡಂದಿರ ಜೊತೆಗೆ ನಮ್ಮನ್ನು ಕೊಂದು ಬಿಡಿ ಅಂದ್ರೆ ಹೋಗಿ ಮೋದಿಗೆ ಹೇಳು ಅಂತ ಹೇಳಿದ್ರಂತೆ. ಇದು ಮೋದಿಗೆ ಗೊತ್ತಾಗ್ತಿದ್ದಂತೆ ಅಖಾಡಕ್ಕೆ ಇಳಿದಿದ್ದೆ ಭಾರತೀಯ ಸೇನೆ. ಭಾರತೀಯ ಸೇನೆ ಅಖಾಡಕ್ಕಿಳಿದ್ರೆ ಏನಾಗುತ್ತೆ ಅನ್ನೋದನ್ನ ಇಡೀ ಜಗತ್ತಿಗೆ ಈಗ ಮನವರಿಕೆಯಾಗಿದೆ.
ಆವತ್ತು ತಲೆಮಾಸಿದ ಉಗ್ರರು ಮಾಡಿದ ಒಂದೇ ಒಂದು ತಪ್ಪು ಅಂತಂದ್ರೆ ಅದು ಮೋದಿಗೆ ಹೋಗಿ ಹೇಳು ಅಂದಿದ್ದು. ಆಪರೇಷನ್ ಸಿಂಧೂರದ ಮೂಲಕ ಉಗ್ರರಿಗೆ ಮಾತ್ರವೇ ಅಲ್ಲ, ಅವರಿಗೆ ನೆರವು ನೀಡ್ತಾ ಇದ್ದ ಪಾಕ್ ಸೇನೆಯ ಬೆನ್ನುಮೂಳೆ ಮುರಿಯಲಾಗಿದೆ. ಇದಾದ ಬಳಿಕ ಭಾರತ ಆಪರೇಷನ್ ಫಾರಿನ್ ಶುರು ಮಾಡಿದೆ. ಎಷ್ಟಕ್ಕೂ ಏನಿದು ಆಪರೇಷನ್ ಫಾರಿನ್, ಯಾರಿಗೆ ಯಾವ ಜವಾಬ್ದಾರಿ ನೀಡಲಾಗಿದೆ ಅಂತ ನೋಡೋಣ ಬನ್ನಿ.
ವಿವಿಧ ಪಕ್ಷಗಳ ಸಂಸದರ ನೇತೃತ್ವದಲ್ಲಿ ಏಳು ನಿಯೋಗಗಳ ರಚನೆ. ಶಶಿ ತರೂರ್, ಸುಪ್ರಿಯಾ ಸುಳೆ, ಕನಿಮೋಳಿಗೆ ಜವಾಬ್ದಾರಿ. ಭಾರತ OperationSindoor ಮಾಡಿದ ಬಳಿಕ ಪಾಶ್ಚಿಮಾತ್ಯ ಮಾಧ್ಯಮಗಳು ಭಾರತದ ವಿರುದ್ಧ ತಪ್ಪು ಮಾಹಿತಿ ಪ್ರಸಾರ ಮಾಡ್ತಿವೆ. ಬಹುತೇಕ ಪಾಶ್ಚಿಮಾತ್ಯ ಮಾಧ್ಯಮಗಳಲ್ಲಿ ಪಾಕ್ನಲ್ಲಿ ಜನಿಸಿದವರು ಹೆಚ್ಚಾಗಿ ಕೆಲಸ ಮಾಡ್ತಿದ್ದಾರೆ. ಪತ್ರಕರ್ತರ ಮುಸುಗಿನಲ್ಲಿ ಭಾರತದ ವಿರುದ್ಧ ವಿಷ ಕಕ್ಕೋದೇ ಇವರ ಕೆಲಸ. ಅದು ಬಿಬಿಸಿ ಆಗಿರಬಹುದು, ಸಿಎನ್ಎನ್ ಆಗಿರಬಹುದು, ಅಲ್ ಜಜೀರಾ ಆಗಿರಬಹುದು, ಎಲ್ಲ ಮಾಧ್ಯಮಗಳು ಭಾರತವೇ ಆಕ್ರಮಣ ಮಾಡಿದೆ ಅನ್ನೋ ರೀತಿ ಬಿಂಬಿಸಿವೆ. ಇದರಿಂದ ಪಾಶ್ಚಿಮಾತ್ಯ ದೇಶಗಳಲ್ಲಿ ಭಾರತದ ವಿರುದ್ಧ ತಪ್ಪು ಕಲ್ಪನೆ ಸೃಷ್ಟಿಯಾಗಿದೆ. ಈ ತಪ್ಪು ಕಲ್ಪನೆಯನ್ನ ಹೋಗಲಾಡಿಸಲು ಭಾರತ ಆಪರೇಷನ್ ಡಿಪ್ಲೊಮಸಿ ಆರಂಭಿಸಿದೆ. ಏನಿದು ಆಪರೇಷನ್ ಡಿಪ್ಲೊಮಸಿ ಅಂತ ಆಪರೇಷನ್ ಫಾರಿನ್ ಅನ್ನೋದನ್ನ ನೋಡೋದಾದ್ರೆ, ಏನಿದು ಆಪರೇಷನ್ ಫಾರಿನ್? OperationSindoorದ ಬಳಿಕ ಭಾರತದ ಕುರಿತು ಹರಡಿರುವ ತಪ್ಪು ಮಾಹಿತಿ ತಡೆಯಲು ಭಾರತ ಪ್ರಯತ್ನ ಆರಂಭಿಸಿದೆ. OperationSindoorದ ಬಳಿಕ ಪಾಶ್ಚಿಮಾತ್ಯ ಮಾಧ್ಯಮಗಳು ಭಾರತದ ಕುರಿತು ನೀಡಿದ್ದ ಮಾಹಿತಿ ಅಕ್ಷರಶಃ ತಪ್ಪು ಅಂತ ಮನವರಿಕೆ ಮಾಡಲು ಯತ್ನಿಸಲಿದ್ದು, ಮಿತ್ರ ರಾಷ್ಟ್ರಗಳಿಗೆ OperationSindoor ಮಾಡಿದ್ದೇಕೆ ಅಂತ ಮನವರಿಕೆ ಮಾಡಿಸಲಿವೆ. ಇದಕ್ಕಾಗಿ ಭಾರತ ಸರ್ಕಾರ ಏಳು ಜನ ಸಂಸದರ ನೇತೃತ್ವದಲ್ಲಿ ಏಳು ನಿಯೋಗಗಳನ್ನ ನೇಮಕ ಮಾಡಿದೆ. ಅಮೆರಿಕ ಸೇರಿ ಜಗತ್ತಿನ ಪ್ರಬಲ ದೇಶಗಳಿಗೆ ಕಾಂಗ್ರೆಸ್ ಸಂಸದ ಶಶಿ ತರೂರ್ ನೇತೃತ್ವದ ನಿಯೋಗ ಭೇಟಿ ನೀಡಿದ್ರೆ, ಕೊಲ್ಲಿ ದೇಶಗಳಾದ ಸೌದಿ ಅರೇಬಿಯಾ, ಕುವೈತ್, ಬಹರೈನ್, ಅಲ್ಜೀರಿಯಾಗೆ ಬಿಜೆಪಿ ಸಂಸದ ರವಿಶಂಕರ್ ಪ್ರಸಾದ್ ನೇತೃತ್ವದ ನಿಯೋಗ ಭೇಟಿ ನೀಡಲಿದೆ. ಆಫ್ರಿಕಾ ಖಂಡದ ದೇಶಗಳಾದ ದಕ್ಷಿಣ ಆಫ್ರಿಕಾ, ಕೆನ್ಯಾ, ಈಜಿಪ್ಟ್ ಜೊತೆಗೆ ಓಮನ್ಗೆ ಎನ್ಸಿಪಿ ಶರದ್ ಪವಾರ್ ಪಕ್ಷದ ಸಂಸದೆ ಸುಪ್ರಿಯಾ ಸುಲೆ ನೇತೃತ್ವದ ನಿಯೋಗ ವಿಸಿಟ್ ಕೊಡಲಿದ್ದು, ಪೂರ್ವ ಏಷ್ಯಾ ದೇಶಗಳಾದ ಜಪಾನ್, ಸಿಂಗಾಪುರ, ದಕ್ಷಿಣ ಕೊರಿಯಾ, ಮಲೇಷಿಯಾ, ಇಂಡೋನೇಷ್ಯಾಗೆ ಜೆಡಿಯು ಸಂಸದ ಸಂಜಯ್ ಝಾ ನೇತೃತ್ವದ ನಿಯೋಗ ಭೇಟಿ ನೀಡಲಿದೆ. ಈ ನಿಯೋಗಗಳ ಜೊತೆಗೆ ಬಿಜೆಪಿ ಸಂಸದ ಬೈಜಯಂತ್ ಪಾಂಡಾ, ಡಿಎಂಕೆ ಸಂಸದೆ ಕನಿಮೋಳಿ ಕರುಣಾನಿಧಿ ನೇತೃತ್ವದಲ್ಲಿ ಎರಡು ನಿಯೋಗಗಳನ್ನು ಕಳುಹಿಸಲಿದ್ದು, ಏಳನೇ ನಿಯೋಗದ ನೇತೃತ್ವವನ್ನ ಶಿವಸೇನೆ ಶಿಂದೆ ಬಣದ ಶ್ರೀಕಾಂತ್ ಶಿಂದೆ ವಹಿಸಲಿದ್ದಾರೆ. ಪ್ರತಿ ನಿಯೋಗದಲ್ಲಿಯೂ ಆರರಿಂದ ಏಳು ಸಂಸದರನ್ನ ಸರ್ಕಾರ ನೇಮಿಸಲಿದ್ದು, ಪ್ರತಿ ನಿಯೋಗ ತಲಾ ಐದು ದೇಶಗಳಿಗೆ ಭೇಟಿ ನೀಡಲಿವೆ. ಈ ನಿಯೋಗಗಳಲ್ಲಿ ಪ್ರಮುಖ ಸಂಸದರಾದ ಅನುರಾಗ್ ಠಾಕೂರ್, ಅಪರಾಜಿತಾ ಸಾರಂಗಿ, ಮನೀಶ್ ತಿವಾರಿ, ಅಸಾದುದ್ದೀನ್ ಓವೈಸಿ, ಅಮರ್ ಸಿಂಗ್, ರಾಜೀವ್ ಪ್ರತಾಪ್ ರೂಡಿ, ಸಮೀಕ್ ಭಟ್ಟಾಚಾರ್ಯ, ಬ್ರಿಜ್ಲಾಲ್, ಸರ್ಫರಾಜ್ ಅಹ್ಮದ್, ಪ್ರಿಯಾಂಕಾ ಚತುರ್ವೇದಿ, ವಿಕ್ರಮ್ ಸ್ವಾಹನಿ, ಸಂಬಿತ್ ಪಾತ್ರ, ಭುವನೇಶ್ವರ್ ಕಾಲಿತಾಗೆ ಸ್ಥಾನ ಸಿಗೋ ಸಾಧ್ಯತೆ ಇದೆ. ಕಾಂಗ್ರೆಸ್ನ ಸಲ್ಮಾನ್ ಖುರ್ಷಿದ್ ಸಂಸದರಲ್ಲ, ಆದರೂ ಈ ಹಿಂದೆ ವಿದೇಶಾಂಗ ವ್ಯವಹಾರಗಳ ಸಚಿವರಾಗಿ ವಿದೇಶಾಂಗ ನೀತಿಯಲ್ಲಿ ಅವರ ಅನುಭವಕ್ಕೆ ಸರ್ಕಾರ ಮನ್ನಣೆ ನೀಡಿ ಸಂಜಯ್ ಕುಮಾರ್ ಝಾ ನಿಯೋಗದಲ್ಲಿ ಅವರಿಗೆ ಸ್ಥಾನ ಕಲ್ಪಿಸಲಾಗಿದೆ. ವಾಜಪೇಯಿಯನ್ನ ಕಳುಹಿಸಿದ್ರು. ಜನಸಂಘದ ಮೇರು ನಾಯಕರಾಗಿದ್ದ ಅಟಲ್ ಬಿಹಾರಿ ವಾಜಪೇಯಿ ತಮ್ಮ ಮೊನಚಾದ ಮಾತುಗಾರಿಕೆಗೆ ಅಂದಿನ ಕಾಲಕ್ಕೆ ಭಾರೀ ಹೆಸರುವಾಸಿಯಾಗಿದ್ರು. ಅಟಲ್ ಬಿಹಾರಿ ವಾಜಪೇಯಿ ತಮಗೆ ರಾಜಕೀಯವಾಗಿ ಮಾತ್ರ ವಿರೋಧಿ, ದೇಶದ ವಿಚಾರ ಬಂದಾಗ ತಮ್ಮ ಜೊತೆಗೆ ನಿಲ್ತಾರೆ ಅನ್ನೋದು ಇಂದಿರಾಗೆ ಗೊತ್ತಿತ್ತು. ಹೀಗಾಗಿ ಅಟಲ್ ಬಿಹಾರಿ ವಾಜಪೇಯಿ ಮೇಲೆ ನಂಬಿಕೆ ಇಟ್ಟಿದ್ರು. ಈ ನಂಬಿಕೆಗೆ ಕಿಂಚಿತ್ತೂ ಚ್ಯುತಿ ಬಾರದಂತೆ ಅಟಲ್ ಬಿಹಾರಿ ವಾಜಪೇಯಿ ಭಾರತವನ್ನ ಸಮರ್ಥನೆ ಮಾಡಿಕೊಂಡಿದ್ರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡಿದ್ರೆ ಮೋದಿ ಸರ್ಕಾರ ಕೂಡ ತಮ್ಮ ರಾಜಕೀಯ ವಿರೋಧಿ ಶಶಿ ತರೂರ್ಗೆ ಮಹತ್ವದ ಹೊಣೆಗಾರಿಕೆ ನೀಡಿದೆ. ಶಶಿ ತರೂರ್ ವಿಶ್ವಸಂಸ್ಥೆಯಲ್ಲಿ ಭಾರತದ ರಾಯಭಾರಿಯಾಗಿ ಕಾರ್ಯನಿರ್ವಹಿಸಿದ್ರು. ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ವಿದೇಶಾಂಗ ವ್ಯವಹಾರಗಳ ರಾಜ್ಯ ಸಚಿವರಾಗಿ ಸಚಿವರಾಗಿ ಕಾರ್ಯನಿರ್ವಹಿಸಿದ ಅನುಭವ ಶಶಿ ತರೂರ್ಗಿದೆ. ಇದನ್ನ ಬಳಸಿಕೊಳ್ಳೋಕೆ ಮೋದಿ ಸರ್ಕಾರ ಮುಂದಾಗಿದೆ. ಆಕ್ಸ್ಫರ್ಡ್ನಲ್ಲಿ ಪದವಿ ಪಡೆದಿರೋ ಶಶಿ ತರೂರ್ ಇಂಗ್ಲಿಷ್ ಮೇಲೆ ಹೆಚ್ಚು ಹಿಡಿತ ಹೊಂದಿದ್ದಾರೆ. ಇದೇ ಕಾರಣಕ್ಕೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ, ಅಮೆರಿಕ, ಇಂಗ್ಲೆಂಡ್ ಸೇರಿ ಪ್ರಬಲ ದೇಶಗಳಲ್ಲಿ ಭಾರತವನ್ನ ಸಮರ್ಥನೆ ಮಾಡಿಕೊಳ್ಳಲಿದ್ದಾರೆ.
OperationSindoor ಬಳಿಕ ಪಾಕಿಸ್ತಾನದ ಮುಸ್ಲಿಮರಿಗೂ ಭಾರತೀಯ ಮುಸ್ಲಿಮರಿಗೂ ಸಂಬಂಧವಿಲ್ಲ, ಧರ್ಮಕ್ಕಿಂತ ದೇಶ ಮೊದಲು ಅನ್ನೋ ಸಂದೇಶ ರವಾನಿಸಿದ್ರು. ಹೀಗಾಗಿಯೇ ಓವೈಸಿಗೆ ಸರ್ಕಾರ ಮಣೆ ಹಾಕಿದೆ.
ಭಾರತದ ರಾಜಕಾರಣಿಗಳು ಪ್ರತಿಯೊಂದು ವಿಚಾರದಲ್ಲೂ ಕೂಡ ರಾಜಕೀಯ ಮಾಡ್ತಾರೆ. ದೇಶದ ಹಿತಾಸಕ್ತಿಗಿಂತ ರಾಜಕೀಯ ಹಿತವೇ ಅವರಿಗೆ ಮುಖ್ಯ. ಈಗ ಸರ್ವ ಪಕ್ಷಗಳ ನಿಯೋಗ ರಚನೆ ವಿಚಾರದಲ್ಲೂ ಕೂಡ ಬಿಜೆಪಿ ಕಾಂಗ್ರೆಸ್ ರಾಜಕೀಯ ಕಿತ್ತಾಟ ಮುಂದುವರೆಸಿದೆ. ದೇಶದ ವಿಚಾರದಲ್ಲಿ ರಾಜಕೀಯ ಮಾಡಲ್ಲ ಅಂದಿದ್ದ ಕಾಂಗ್ರೆಸ್ ಶಶಿ ತರೂರ್ ಹೆಸರನ್ನೇ ಕೈಬಿಟ್ಟಿದ್ದವರ ವಿರುದ್ಧ ಈಗ ರಾಜಕೀಯ ಸಮರ ಶುರುವಾಗಿದೆ.
ಒಂದೆಡೆ ಪಾಕಿಸ್ತಾನ ರಾಜಕಾರಣಿಗಳು ಪಕ್ಷ ಭೇದ ಮರೆತು ಭಾರತದ ವಿರುದ್ಧ ಒಂದಾಗಿದ್ದಾರೆ. ಇನ್ನೊಂದೆಡೆ ಭಾರತದ ರಾಜಕಾರಣಿಗಳು ದೇಶದ ವಿಚಾರದಲ್ಲೂ ಕಚ್ಚಾಡ್ತಿದ್ದಾರೆ. ಕೆಲವರು ಭಾರತ ನಡೆಸಿರೋ ದಾಳಿಗೆ ಸಾಕ್ಷ್ಯ ಕೇಳೋ ಮುಖೇನ ಭಾರತೀಯ ಸೇನೆಗೆ ಅಪಮಾನ ಎಸಗೋ ಕಾರ್ಯ ಮಾಡಿದ್ದಾರೆ. ಮೋದಿಯನ್ನ ಟೀಕಿಸಿದ್ರೆ ಯಾರೂ ಆಕ್ಷೇಪ ವ್ಯಕ್ತಪಡಿಸಲ್ಲ, ಆದ್ರೆ ಮೋದಿಯನ್ನ ಟೀಕಿಸೋ ಭರದಲ್ಲಿ ಸೇನೆಯನ್ನ ಟೀಕಿಸಿ ದೇಶಕ್ಕೆ ಮಾರಕವಾಗ್ತಿದ್ದಾರೆ. ಇದರ ನಡುವೆ ಸರ್ವಪಕ್ಷಗಳ ನಿಯೋಗ ನೇಮಕ ವಿಚಾರದಲ್ಲೂ ಬಿಜೆಪಿ ಕಾಂಗ್ರೆಸ್ ನಡುವೆ ರಾಜಕೀಯ ಕೆಸರೆರಚಾಟ ಶುರುವಾಗಿದೆ. ದೇಶದ ಹಿತಾಸಕ್ತಿ ಮರೆತು ಬಿಟ್ಟಿದ್ದ ಕಾಂಗ್ರೆಸ್ ಹೈಕಮಾಂಡ್ ಸರ್ಕಾರಕ್ಕೆ ಕಳುಹಿಸಿದ್ದ ಲಿಸ್ಟ್ನಲ್ಲಿ ಶಶಿ ತರೂರ್ ಹೆಸರಿಗೆ ಕೋಕ್. ವಿದೇಶಾಂಗ ವ್ಯವಹಾರಗಳ ವಿಚಾರದಲ್ಲಿ ಶಶಿ ತರೂರ್ಗೆ ಎಷ್ಟು ಅನುಭವ ಇದೆ ಅನ್ನೋದು ಇಡೀ ದೇಶಕ್ಕೆ ಗೊತ್ತು.
ತಮ್ಮದೇ ಸರ್ಕಾರದಲ್ಲಿ ವಿದೇಶಾಂಗ ವ್ಯವಹಾರಗಳ ಸಚಿವ ಸ್ಥಾನಕ್ಕೆ ಶಶಿ ತರೂರ್ ನೇಮಕ ಮಾಡಲಾಗಿತ್ತು. ಇದನ್ನೆಲ್ಲ ಮರೆತಂತೆ ಕಾಂಗ್ರೆಸ್ ಹೈಕಮಾಂಡ್ ವರ್ತಿಸಿದೆ. ಶುಕ್ರವಾರ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಜೊತೆ ಚರ್ಚೆ ನಡೆಸಿದ್ರು. ಸರ್ಕಾರ ಸರ್ವಪಕ್ಷಗಳ ನಿಯೋಗಗಳನ್ನು ರಚಿಸಲು ತೀರ್ಮಾನಿಸಿದೆ. ವಿದೇಶಗಳಲ್ಲಿ ಭಾರತದ ವಿರುದ್ಧ ನಡೀತಿರೋ ಅಪಪ್ರಚಾರ ತಡೆಯಲು ನಿರ್ಧರಿಸಲಾಗಿದೆ. ಹೀಗಾಗಿ ತಮ್ಮ ಪಕ್ಷದ ವತಿಯಿಂದ ಕೆಲವು ಹೆಸರುಗಳನ್ನ ಸೂಚಿಸಿ ಅಂತ ಹೇಳಿದ್ರು. ಇದನ್ನ ಕಾಂಗ್ರೆಸ್ ವಕ್ತಾರ ಜೈರಾಮ್ ರಮೇಶ್ ಖಚಿತಪಡಿಸಿದ್ರು.
ಸಂಸದೀಯ ವ್ಯವಹಾರಗಳ ಕಿರಣ್ ರಿಜಿಜು ಮನವಿ ಮೇರೆಗೆ ಕಾಂಗ್ರೆಸ್ ತಮ್ಮ ಪಕ್ಷದ ಕೆಲವು ಹೆಸರುಗಳನ್ನ ಸೂಚಿಸಿತ್ತು. ಆದ್ರೆ ಇದರಲ್ಲಿ ಶಶಿ ತರೂರ್ ಹೆಸರೇ ಇರಲಿಲ್ಲ. ವಿದೇಶಾಂಗ ವ್ಯವಹಾರಗಳ ವಿಚಾರದಲ್ಲಿ ಶಶಿ ತರೂರ್ಗೆ ಎಷ್ಟು ಅನುಭವ ಇದೆ ಅನ್ನೋದನ್ನೇ ಮರೆತ ರೀತಿ ಕಾಂಗ್ರೆಸ್ ವರ್ತಿಸಿತ್ತು. ಹೀಗಾಗಿ ದೇಶದ ಹಿತಾಸಕ್ತಿ ಮರೆತ ಅನ್ನೋ ಪ್ರಶ್ನೆ ಉದ್ಭವಿಸಿದೆ. ಹೀಗಾಗಿ ಕಾಂಗ್ರೆಸ್ ಸೂಚಿಸಿದ ಹೆಸರುಗಳು ಯಾವುವು ಅಂತ ನೋಡೋಣ ಬನ್ನಿ.
ಕಾಂಗ್ರೆಸ್ ಸೂಚಿಸಿದ ಸಂಸದರ್ಯಾರು? ಕೇಂದ್ರ ಸರ್ಕಾರದ ಮನವಿ ಮೇರೆಗೆ ಕಾಂಗ್ರೆಸ್ ಸೂಚಿಸಿದ್ದ ಹೆಸರುಗಳಲ್ಲಿ ಕೇಂದ್ರದ ಮಾಜಿ ಸಚಿವ ಆನಂದ ಶರ್ಮಾ ಒಬ್ಬರಾದ್ರೆ, ಲೋಕಸಭೆಯ ವಿಪಕ್ಷ ಉಪನಾಯಕ ಗೌರವ್ ಗೊಗೊಯಿ ಎರಡನೆಯವರು. ಕರ್ನಾಟಕದ ರಾಜ್ಯಸಭೆ ಸದಸ್ಯರಾದ ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್ ಮೂರನೆಯವರಾಗಿದ್ದು, ಲೋಕಸಭೆ ಸದಸ್ಯ ರಾಜಾ ಬ್ರಾರ್ ನಾಲ್ಕನೆಯವರಾಗಿದ್ದಾರೆ. ಶಶಿ ತರೂರ್ ಹೆಸರು ಕೈಬಿಟ್ಟಿದ್ದಕ್ಕೆ ಕೇಸರಿ ಪಾಳಯ ಗರಂ. ದೇಶಕ್ಕಿಂತ ದ್ವೇಷ ಮುಖ್ಯವೇ ಎಂದು ಮಾಳವೀಯ ಪ್ರಶ್ನೆ. ಕೇಂದ್ರ ಸರ್ಕಾರದ ಮನವಿ ಮೇರೆಗೆ ಕಾಂಗ್ರೆಸ್ ನೀಡಿದ್ದ ಹೆಸರುಗಳಲ್ಲಿ ಶಶಿ ತರೂರ್ ಹೆಸರೇ ಇಲ್ಲ. ಇದನ್ನೇ ಅಸ್ತ್ರ ಮಾಡಿಕೊಂಡಿರೋ ಬಿಜೆಪಿ IT cell ಅಧ್ಯಕ್ಷ ಅಮಿತ್ ಮಾಳವೀಯ ಕಾಂಗ್ರೆಸ್ ವಿರುದ್ಧ ಮುಗಿಬಿದ್ದಿದ್ದಾರೆ. ಪಹಲ್ಗಾಮ್ ದಾಳಿ ಬಳಿಕ ಶಶಿ ತರೂರ್ ಸರ್ಕಾರದ ಪರ ನಿಂತಿದ್ರು. ಆಪರೇಷನ್ ಸಿಂಧೂರಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದ್ರು. ಹೀಗಾಗಿಯೇ ಶಶಿ ತರೂರ್ ಹೆಸರು ಸೂಚಿಸಿಲ್ಲ ಅಂತ ಮಾಳವೀಯ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಅಲ್ಲದೆ ಕರ್ನಾಟಕದ ವಿಧಾನಸೌಧದಲ್ಲಿ ನಾಸೀರ್ ಹುಸೇನ್ ಬೆಂಬಲಿಗರು ಪಾಕಿಸ್ತಾನ ಜಿಂದಾಬಾದ್ ಅಂದಿದ್ರು. ಅವರ ಹೆಸರು ಸೂಚಿಸಿದ್ದು ಎಷ್ಟು ಸರಿ ಅಂತ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ದೇಶಕ್ಕಿಂತ ದ್ವೇಷವೇ ಮುಖ್ಯವಾಯ್ತಾ ಅಂತ ಪ್ರಶ್ನಿಸಿದ್ದಾರೆ. ಇತ್ತೀಚೆಗಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಜೊತೆಗೆ ಶಶಿ ತರೂರ್ ವೇದಿಕೆ ಹಂಚಿಕೊಂಡಿದ್ರು. ಇದಾದ ಬಳಿಕ ಶಶಿ ತರೂರ್ ಬಿಜೆಪಿ ಸೇರ್ಪಡೆಯಾಗ್ತಾರೆ ಅನ್ನೋ ಸುದ್ದಿ ಹರಿದಾಡಿತ್ತು. ಇದೇ ಹೊತ್ತಲ್ಲಿ ನಡೆದ ಪಹಲ್ಗಾಮ್ ಉಗ್ರರ ದಾಳಿ, ಅದಕ್ಕೆ ಪ್ರತಿಯಾಗಿ ಭಾರತ OperationSindoor ನಡೆಸಿತ್ತು. ಈ ವೇಳೆ ಕೇಂದ್ರ ಸರ್ಕಾರದ ನಿರ್ಧಾರಗಳನ್ನ ಶಶಿ ತರೂರ್ ಮುಕ್ತ ಕಂಠದಿಂದ ಶ್ಲಾಘಿಸಿದ್ರು. ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ವಿದೇಶಾಂಗ ಸಚಿವರಾಗಿದ್ದ ಶಶಿ ತರೂರ್ ಮತ್ತು ಕಾಂಗ್ರೆಸ್ ಸಂಬಂಧ ಹಳಸಿದೆ ಅನ್ನೋ ಸುದ್ದಿಗಳಿವೆ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಅಧಿಕಾರ ವಹಿಸಿಕೊಂಡ ಬಳಿಕ ತೆಗೆದುಕೊಂಡ ಕೆಲ ನಿರ್ಧಾರಗಳನ್ನ ಶಶಿ ತರೂರ್ ಸ್ವಾಗತಿಸಿದ್ರು. ಈ ಕಾರಣಕ್ಕೆ ಅವರನ್ನ ವಕ್ತಾರರ ಸ್ಥಾನದಿಂದ ಕೆಳಗಿಳಿಸಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಾಂಗ್ರೆಸ್ ಸಂಘಟನೆಯ ವಿಚಾರದಲ್ಲಿ ಭಾರಿ ಬದಲಾವಣೆಗಳನ್ನ ತರಲು ಆಗ್ರಹಿಸಿ ಇಪ್ಪತ್ಮೂರು ಹಿರಿಯ ಕಾಂಗ್ರೆಸ್ ನಾಯಕರು ಪತ್ರ ಬರೆದಿದ್ರು. ಅವರಲ್ಲಿ ಶಶಿ ತರೂರ್ ಕೂಡ ಒಬ್ಬರಾಗಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ ಕಾಂಗ್ರೆಸ್ ಅಧ್ಯಕ್ಷೀಯ ಚುನಾವಣೆಗೆ ಸ್ಪರ್ಧಿಸಿದ್ದ ಶಶಿ ತರೂರ್ ಗಾಂಧಿ ಕುಟುಂಬವನ್ನ ಎದುರು ಹಾಕಿಕೊಂಡಿದ್ರು. ಹೀಗಿದ್ರೂ ಸಾವಿರಕ್ಕೂ ಹೆಚ್ಚು ಪ್ರತಿನಿಧಿಗಳ ಬೆಂಬಲ ಗಳಿಸಿದ್ರು. ಅಂದಿನಿಂದಲೂ ಶಶಿ ತರೂರ್ ಮತ್ತು ಗಾಂಧಿ ಕುಟುಂಬದ ನಡುವೆ ಸಂಬಂಧ ಹಳಸಿದೆ. ಇದೇ ಕಾರಣಕ್ಕೆ ಶಶಿ ವಿಚಾರದಲ್ಲಿ ರಾಜಕೀಯ ಮಾಡಲ್ಲ ಮಾಡಲ್ಲ ಅಂತ ಹೇಳುತ್ತಲೇ ಕಾಂಗ್ರೆಸ್ ರಾಜಕಾರಣ ಮಾಡ್ತಿದೆ ಅನ್ನೋ ಸಂದೇಶವನ್ನ ದೇಶಕ್ಕೆ ರವಾನಿಸಿದೆ. ವಿದೇಶಾಂಗ ನೀತಿಯಲ್ಲಿ ಶಶಿ ತರೂರ್ ಅನುಭವ ಕಡೆಗಣಿಸಿ ರಾಜಕೀಯ ಲಾಭ ಮಾಡಿಕೊಳ್ಳಲು ಮುಂದಾದ ಕಾಂಗ್ರೆಸ್ ಮುಖವಾಡವನ್ನ ಕೇಂದ್ರ ಸರ್ಕಾರ ಕಳಚಿದೆ.
ಭಾರತ ನಡೆಸಿರೋ ಆಪರೇಷನ್ ಸಿಂಧೂರವನ್ನ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಹೊಗಳಿದ್ದಾರೆ. ಆಪರೇಷನ್ ಸಿಂಧೂರ ಅಮೆರಿಕ ನಡೆಸಿದ ಒಸಾಮಾ ಬಿನ್ ಲಾಡನ್ ಹತ್ಯೆ ಎರಡೂ ಒಂದೇ ಅಂತ ಹೇಳಿದ್ದಾರೆ. ಭಾರತ ನುಗ್ಗಿ ಹೊಡೆಯುತ್ತೆ ಅನ್ನೋದು ಪಾಕಿಸ್ತಾನಕ್ಕೆ ಗೊತ್ತಾಗಿದೆ. ಇದಕ್ಕೆ ಕಾರಣ ಮೋದಿ ಸರ್ಕಾರ ಎಂದಿದ್ದಾರೆ. ಇದರ ನಡುವೆ ಆರು ಜನ ದೇಶದ್ರೋಹಿಗಳನ್ನ ಬಂಧಿಸಲಾಗಿದೆ. ಅದರ ಡೀಟೇಲ್ಸ್ ಎಲ್ಲಿದೆ ನೋಡಿ.
Operation Neptune Spear, Operation Sindoor ಒಂದೇ. ಅಂದು ಓಸಾಮಾ ಉಡಿಸ್, ಇಂದು ಉಗ್ರರ ನೆಲೆಗಳೇ ಉಡಿಸ್. ಪಹಲ್ಗಾಮ್ ದಾಳಿಗೆ ಪ್ರತಿಯಾಗಿ ಭಾರತ OperationSindoor ನಡೆಸಿದೆ. ಇತ್ತೀಚಿನ ವರ್ಷಗಳಲ್ಲಿ ಈ ರೀತಿಯಾಗಿ ಬೇರೊಂದು ದೇಶಕ್ಕೆ ಅವರಿಗೆ ಗೊತ್ತಿಲ್ಲದಂತೆ ನುಗ್ಗಿ ಹೊಡೆದಿರೋ ಕಾರ್ಯಾಚರಣೆಗಳಲ್ಲಿ ಇದು ಸಹ ಒಂದು. ಅಮೆರಿಕ ಒಸಾಮಾ ಬಿನ್ ಲಾಡೆನ್ ಹತ್ಯೆಗೆ ಆಪರೇಷನ್ ನೆಪ್ಚೂನ್ ಸ್ಪಿಯರ್ ನಡೆಸಿತ್ತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಪಾಕಿಸ್ತಾನದ ಅಬೋತಾಬಾದ್ಗೆ ನುಗ್ಗಿದ್ದ ಅಮೆರಿಕದ ಸೀಲ್ ಸೈನಿಕರು ಜಾಗತಿಕ ಉಗ್ರನನ್ನ ಫಿನಿಶ್ ಮಾಡಿದ್ರು. ಇದಾದ ಬಳಿಕ ಪಾಕಿಸ್ತಾನದಲ್ಲಿ ಈ ರೀತಿಯಾದ ಸೈನಿಕ ಕಾರ್ಯಾಚರಣೆಗಳು ನಡೆದಿರಲಿಲ್ಲ.
ಎರಡ್ ಸಾವಿರದ ಹದಿನಾರರ ಉರಿ ದಾಳಿಗೆ ಪ್ರತಿಯಾಗಿ ಭಾರತ ಸರ್ಜಿಕಲ್ ಸ್ಟ್ರೈಕ್ ನಡೆಸಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ದಾಳಿಗೆ ಬಾಲಾಕೋಟ್ನಲ್ಲಿ ಭಾರತ ಏರ್ ಸ್ಟ್ರೈಕ್ ನಡೆಸಿತ್ತು. ಆದರೆ ಪಹಲ್ಗಾಮ್ ದಾಳಿಗೆ ಪ್ರತಿಯಾಗಿ ಭಾರತ ಈ ರೀತಿಯಾದ ದಾಳಿ ಮಾಡಬಹುದು ಅಂತ ಪಾಕಿಸ್ತಾನ ಊಹೆಯನ್ನು ಮಾಡಿರಲಿಲ್ಲ. ಆ ರೀತಿಯಾಗಿ ನಮ್ಮ ಸೇನೆ ನುಗ್ಗಿ ಹೊಡೆದಿದೆ ಅಂತ ಜಗದೀಪ್ ಧನ್ಕರ್ ಹೇಳಿದ್ದಾರೆ. ಆಪರೇಷನ್ ಸಿಂಧೂರದ ಮುಖೇನ ಉಗ್ರರ ಜೊತೆಗೆ ಪಾಕ್ ವಾಯು ನೆಲೆಗಳನ್ನು ಉಡಿಸು ಮಾಡಲಾಗಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ನಡೆದಿದ್ದ ಲಾಡೆನ್ ಹತ್ಯೆ ಆಪರೇಷನ್ಗೂ ಭಾರತದ ಆಪರೇಷನ್ ಸಿಂಧೂರಕ್ಕೂ ವ್ಯತ್ಯಾಸವೇನೂ ಇಲ್ಲ. ಆಗ ಅಮೆರಿಕ ಆಪರೇಷನ್ ನಡೆಸಿತ್ತು, ಈಗ ಭಾರತ ನಡೆಸಿದೆ ಅಂತ ಜಗದೀಪ್ ಧನ್ಕರ್ ಹೇಳಿದ್ದಾರೆ. ಹರಿಯಾಣದಲ್ಲಿ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಅರೆಸ್ಟ್. ಪಹಲ್ಗಾಮ್ ಉಗ್ರರ ದಾಳಿ ಬಳಿಕ ಭಾರತೀಯರೆಲ್ಲರೂ ಒಂದಾಗಿದ್ದಾರೆ. ಆದರೂ ಭಾರತದಲ್ಲಿ ಕೆಲವು ಮೀರ್ ಸಾದಿಕ್ಗಳಿದ್ದಾರೆ ಅನ್ನೋದು ಶನಿವಾರ ಬೆಳಕಿಗೆ ಬಂದಿದೆ. ಪಂಜಾಬ್ ಮಲೇರ್ ಕೋಟ್ಲಾ, ಹರಿಯಾಣದ ಹಿಸಾರ್, ಪಾಣಿಪತ್, ಕೈಥಾಲ್, ನುಹ್ಗಳಲ್ಲಿ ಪಾಕಿಸ್ತಾನದ ಪರ ಗೂಢಚರ್ಯ ಮಾಡುತ್ತಿದ್ದ ಆರು ಜನರನ್ನ ಬಂಧಿಸಲಾಗಿದೆ. ಇವರೆಲ್ಲ ಈ ಹಿಂದೆ ಪಾಕಿಸ್ತಾನಕ್ಕೆ ಭೇಟಿ ನೀಡಿದ್ರು. ಅಲ್ಲಿ ಪಾಕಿಸ್ತಾನ ಗೂಢಚರ ಸಂಸ್ಥೆ ಐಎಸ್ಐ ಏಜೆಂಟ್ಗಳ ಸಂಪರ್ಕ ಬೆಳೆಸಿಕೊಂಡಿದ್ರು. ಭಾರತಕ್ಕೆ ಬಂದ ಬಳಿಕವೂ ಅವರ ಜೊತೆ ನಿಕಟ ಸಂಪರ್ಕದಲ್ಲಿದ್ರು. ಭಾರತ ರಕ್ಷಣಾ ಸೀಕ್ರೆಟ್ಗಳನ್ನ ಐಎಸ್ಐ ಏಜೆಂಟ್ಗಳಿಗೆ ನೀಡ್ತಿದ್ರು ಅಂತ ಗೊತ್ತಾಗಿದೆ. ಈಗ ಬಂಧಿತರಾಗಿರೋ ಆರು ಜನರಲ್ಲಿ ಒಬ್ಬ ಯೂಟ್ಯೂಬರ್ ಕೂಡ ಇದ್ದಾಳೆ. ಆಕೆಯ ಹೆಸರು ಜ್ಯೋತಿ ರಾಣಿ ಮಲ್ಹೋತ್ರಾ. ಮೂಲತಃ ಹರಿಯಾಣದ ಹಿಸಾರ್ಗೆ ಸೇರಿದ ಜ್ಯೋತಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಾಕಿಸ್ತಾನಕ್ಕೆ ಪ್ರವಾಸ ಹೋಗಿದ್ಲು. ಈ ವೇಳೆ ಪಾಕಿಸ್ತಾನದ ಪ್ರಜೆ ಎಹ್ಸಾನ್ ಉಲ್ ರೆಹಮಾನ್ ಅಲಿಯಾಸ್ ಡ್ಯಾನಿಶ್ ಅನ್ನೋ ಐಎಸ್ಐ ಏಜೆಂಟ್ ಜೊತೆ ಸ್ನೇಹ ಬೆಳೆಸಿದ್ಲು. ಭಾರತಕ್ಕೆ ಬಂದ ಮೇಲೂ ಆಕೆ ಐಎಸ್ಐ ಏಜೆಂಟ್ಗಳಿಗೆ ಭಾರತದ ರಕ್ಷಣಾ ಮಾಹಿತಿ ಸೋರಿಕೆ ಮಾಡ್ತಿದ್ಲು. ಈಕೆಯ ಜೊತೆಗೆ ಹರಿಯಾಣದಲ್ಲಿ ದೇವೇಂದ್ರ ಸಿಂಗ್ ಅನ್ನೋ ಸ್ನಾತಕೋತ್ತರ ಪದವೀಧರನನ್ನ ಬಂಧಿಸಲಾಗಿದೆ. ಪಂಜಾಬ್ನಲ್ಲಿ ಪಾಲಕ್ ಶೇರ್ ಮಸೀಹಾ, ಸೂರಜ್ ಮಸೀಹಾ ಅನ್ನೋರನ್ನ ಬಂಧಿಸಲಾಗಿದೆ. ಉಳಿದ ಇಬ್ಬರ ಮಾಹಿತಿ ಬಹಿರಂಗವಾಗಿಲ್ಲ.
OperationSindoor ಉಗ್ರರ ವಿರುದ್ಧದ ಭಾರತದ ಹೋರಾಟದಲ್ಲಿ ಮಹತ್ವದ ಮೈಲಿಗಲ್ಲಾಗಿದೆ. ಹೊಸ ಇತಿಹಾಸವನ್ನೇ ಸೃಷ್ಟಿ ಮಾಡಿದೆ. ಇದರ ನಡುವೆ ಬಿಜೆಪಿ ಕಾಂಗ್ರೆಸ್ ನಡುವೆ ಚಿಲ್ಲರೆ ರಾಜಕಾರಣ ನಡೀತಿದೆ. ಉಗ್ರರ ವಿರುದ್ಧ ಇಡೀ ದೇಶವೇ ಒಂದಾಗಿದ್ರೂ ಉಂಡ ಮನೆಗೆ ದ್ರೋಹ ಬಗೆಯೋ ಕ್ರಿಮಿಗಳು ಇನ್ನೂ ಇದ್ದಾರೆ ಅನ್ನೋದು ಪದೇ ಪದೇ ಪ್ರೂವ್ ಆಗ್ತಿರೋದು ಮಾತ್ರ ದೊಡ್ಡ ದುರಂತವೇ ಸರಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.